ನಮಸ್ಕಾರ. ಕೆಟ್ಟ ಕರ್ಮಗಳು ಕಳಿಬೇಕಪ್ಪ ಅಂತಂದರೆ, ಪಾಪ ಕರ್ಮಗಳು ಕಳೆದೋಗ್ಬೇಕಪ್ಪ ಅಂತಂದರೆ, ಹಿಂದಿನ ಜನ್ಮದಿಂದ ಬಂದಿರೋ ಪಾಪ ಕರ್ಮಗಳು, ಕೆಟ್ಟ ಕರ್ಮಗಳು ಹೊತ್ಕೊಂಬಂದಿರ್ತಾನೆ ಮನುಷ್ಯ ಭೂಮಿಗೆ. ಈ ಜನ್ಮದಲ್ಲಿ ಮಾಡಿರುವ ಪಾಪ ಕರ್ಮಗಳು, ಕೆಟ್ಟ ಕರ್ಮಗಳು ಕಂಪ್ಲೀಟ್ ಆದಮೇಲೆ ಮನುಷ್ಯನಿಗೆ ಶುಭ ಫಲ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ, ಒಳ್ಳೆ ಫಲ ಬರಲಿಕ್ಕೆ ಸಾಧ್ಯ. ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಲಗ್ನ ಆಗಲಿ, ಯಾವುದೇ ತಿಥಿ, ಯೋಗ, ಕರಣ, ಪಾದ ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ ಭುಕ್ತಿ, ಸೂಕ್ಷ್ಮ ಭುಕ್ತಿ ನಡೀಲಿ, ಹಿಂದಿನ ಜನ್ಮದ ಪಾಪ ಕರ್ಮಗಳು ಏನು ಹೊತ್ಕೊಂಬಂದಿರ್ತಾನ, ಕೆಟ್ಟ ಕರ್ಮಗಳು, ಅದನ್ನು ಕಳ್ಕೊಂಬೇಕಪ್ಪ ಈ ಜನ್ಮದಲ್ಲಿ ಅಂದರೆ, ಈ ಜನ್ಮದಲ್ಲಿ ನೀವು ಮಾಡಿರುವ ಸುಳ್ಳು, ಮೋಸ, ವಂಚನೆ, ದರೋಡೆ, ಇಲ್ದಿದ್ದು ಸಲ್ದಿದ್ದು ಇವನ್ನೆಲ್ಲ ಕರ್ಮಗಳು ಕಳಿಬೇಕಪ್ಪ ಅಂತಂದರೆ, ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ, ಬೆಳಗ್ಗೆ ಮತ್ತು ಸಾಯಂಕಾಲ 108 ಬಾರಿ ಈ ಮಂತ್ರಗಳು ಪಠಿಸಿ. ಓಂ ನಮೋ ನಾರಾಯಣಾಯ, ಓಂ ಬ್ರಹ್ಮ ಬ್ರಹ್ಮಸ್ಪತಿಯೇ ನಮಃ, ಹರ ಹರ ಮಹಾದೇವ್, ಬಂ ಬಂ ಭೋಲೇನಾಥ್. ಈ ಮಂತ್ರನ 108 ಬಾರಿ ಬೆಳಗ್ಗೆ ಸಾಯಂಕಾಲ 108 ಬಾರಿ ಪಠಿಸಿದಾಗ ಮಾತ್ರ ಕರ್ಮಗಳು ಕಳೆಯೋದಕ್ಕೆ ಸಾಧ್ಯ. ಎಷ್ಟು ದಿನ, ಎಷ್ಟು ವಾರ, ಎಷ್ಟು ತಿಂಗಳು ಮಾಡಬೇಕಂದ್ರೆ ನಿಮ್ಮ ಪಾಪ ಕರ್ಮ ಕಳಿಯೋವರೆಗೂ ಮಾಡ್ತಾ ಇರಬೇಕು. ನಿಮಗೆ ಒಳ್ಳೇದಾಗ್ತಿದೆ, ಹಣಕಾಸಿನ ಸಮಸ್ಯೆ ನಿವಾರಣೆ ಆಯಿತು, ಸಾಲ ಬಾಧೆಗಳು ನಿವಾರಣೆ ಆಯಿತು, ಕೊಟ್ಟಿರೋ ಹಣ ವಾಪಸ್ ಬಂತು, ನಿಮಗೆ ಶುಭ ಫಲ ಆಗ್ತಿದೆ, ಸೈಟು, ಮನೆ, ಭೂಮಿ, ಬಂಗಾರ, ಮನೆಯಲ್ಲಿ ಶುಭ ಕಾರ್ಯಗಳು, ಮಕ್ಕಳೆಲ್ಲ ಏಳಿಗೆ, ಅಭಿವೃದ್ಧಿ, ನೀವೆಲ್ಲ ಉನ್ನತ ಮಟ್ಟಕ್ಕೆ ಹೋಗ್ತಿದ್ದೀರಾ ಅಂತಂದರೆ ಪಾಪ ಕರ್ಮಗಳು ಕಳೆದಿದ್ದೇವೆ ಅಂತ ಅರ್ಥ ಮಾಡ್ಕೊಬೇಕು. ಅರ್ಥ ಆಯ್ತಾ? ಈ ರೀತಿ ನೀವು ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಈ ಮಂತ್ರನ ಪಠಿಸಲೇಬೇಕು. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡ್ತೀವಷ್ಟೇ, ಗೈಡೆನ್ಸ್ ಮಾಡ್ತೀವಷ್ಟೇ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ, ನಿಮ್ಮನ್ನು ಶ್ರೀಮಂತರನ್ನಾಗಿ ನಾವು ಮಾಡಲ್ಲ. ಜಸ್ಟ್ ಗೈಡೆನ್ಸ್ ಮಾಡ್ತೀವಿ, ಮಾರ್ಗದರ್ಶನ. ಅರ್ಥ ಆಯ್ತಾ? ಇದನ್ನು ತಗೋಬೇಕು. ನಮಸ್ಕಾರ.